ಇದೇ ಹದಿನಾಲ್ಕನೇ ತಾರೀಕು ಭಾನುವಾರ ಮಧ್ಯಾಹ್ನ ಒಂದು ಗಂಟೆಗೆ ಸುಮಾರು ಆರರಿಂದ ಏಳು ಸಾವಿರ ಜನಕ್ಕೆ ಕೆ ಟಿ ಜೆ ನಗರದ ರಾಜ ಅಂತಂದೇಳಿ ಏನು ಗಣಪತಿ ಪ್ರತಿಷ್ಠಾಪನೆ ಆಗಿದೆ, ಆ ಮಂಡಳಿಯವರು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ. ಎಲ್ಲ ಸುಮಾರು ಹದಿನೈದು ಅಡಿ ಹದಿನೆಂಟು ಅಡಿ ಗಣಪತಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಡಿ ಜೆ ಅವಕಾಶ ಕೊಡಲಿಲ್ಲ ಅಂತಂದ್ರೆ ವಿವಿಧ ಬಗೆಯ ಕಲಾ ತಂಡಗಳು, ಡೊಳ್ಳ ಆಗಿರ್ಬೋದು, ನಾಸಿಕ್ ಡೊಳ್ಳ ಆಗಿರ್ಬೋದು, ನಂದಿಗೋಲ್ ಆಗಿರ್ಬೋದು, ವೀರಗಾಸೆ ಆಗಿರ್ಬೋದು, ಅನೇಕ ಕಲಾ ತಂಡಗಳನ್ನ ಕರೆಸಿ ಒಂದು ಭವ್ಯವಾದ ಮೆರವಣಿಗೆಯನ್ನ ಈ ಕೆ ಟಿ ಜೆ ನಗರದ ಭಾಗದಲ್ಲಿ ಆ ಕಲಾ ತಂಡಗಳೊಂದಿಗೆ ಈ ಮೆರವಣಿಗೆ ಮಾಡೋಕ್ಕೆ ನಾವು ಇದು ಮಾಡ್ತೀವಿ.
ಏನು ಕಾಸ್ಟ್ ಆಯ್ತು ಸರ್ ಇದು?
ಈ ಗಣೇಶ ಒಂದು ಒಂದು ಲಕ್ಷದ ಅರವತ್ತು ಸಾವಿರ ಇದೆ, ವಿತ್ ಟ್ರಾನ್ಸ್ಪೋರ್ಟ್ ಮೂವತ್ತೆರಡು ಸಾವಿರ ರೂಪಾಯಿ. ಶ್ರೀ ಭುವನೇಶ್ವರಿ ಯುವಕರ ಸಂಘದ ವತಿಯಿಂದ ಇಪ್ಪತ್ತೈದನೇ ವರ್ಷದ ಗಣೇಶ ಪ್ರತಿಷ್ಠಾಪನೆಯ ಅಂಗವಾಗಿ ಕೆ ಟಿ ಜೆ ನಗರ ರಾಜ ಅಂತಂದೇಳಿ ಈ ಒಂದು ಗಣೇಶ ಪ್ರತಿಷ್ಠಾಪನೆಯನ್ನ ಸುಮಾರು ವರ್ಷಗಳಿಂದ ಮಾಡ್ಕೊಂತ ಬರ್ತಾ ಇದ್ದಾರೆ. ಈ ಒಂದು ಗಣೇಶನ ವಿಶೇಷತೆ ಏನು ಅಂತಂದ್ರೆ, ಸುಮಾರು ವರ್ಷಗಳಿಂದ ಸುಮಾರು ಹದಿನೈದು ಅಡಿ ಹದಿನೆಂಟು ಅಡಿ ಗಣಪತಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಇಪ್ಪತ್ತೊಂದು ದಿನ ಅಥವಾ ಮೂವತ್ತು ದಿನಗಳ ಕಾಲ ಈ ಗಣೇಶನ ಪ್ರತಿಯೊಂದು ಭಕ್ತಿಗೆ ಪಾತ್ರರಾಗ್ತಿರ್ತಕ್ಕಂಥ ಈ ಭಕ್ತ ಮಂಡಳಿಯವರು ಪ್ರತಿ ವರ್ಷ ಈ ಒಂದು ಗಣೇಶನ ಮಹೋತ್ಸವದ ಅಂಗವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ಮಾಡ್ತಾರೆ. ಈ ಬಾರಿಯೂ ಕೂಡ ಇದೇ ಹದಿನಾಲ್ಕನೇ ತಾರೀಕು ಭಾನುವಾರ ಮಧ್ಯಾಹ್ನ ಒಂದು ಗಂಟೆಗೆ ಸುಮಾರು ಆರರಿಂದ ಏಳು ಸಾವಿರ ಜನಕ್ಕೆ ಕೆ ಟಿ ಜೆ ನಗರದ ರಾಜ ಅಂತಂದೇಳಿ ಏನು ಗಣಪತಿ ಪ್ರತಿಷ್ಠಾಪನೆ ಆಗಿದೆ, ಆ ಮಂಡಳಿಯವರು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ. ಎಲ್ಲ ಭಕ್ತ ವರ್ಗದವರು ಆ ದಿನ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಹದಿನಾರನೇ ತಾರೀಕು ಈ ಕೆ ಟಿ ಜೆ ನಗರ ರಾಜ ಅನ್ನೋ ಗಣಪತಿ ವಿಸರ್ಜನೆಯನ್ನ ಮಾಡ್ತಾ ಇದ್ದೀವಿ. ಸುಮಾರು ಎರಡು ಗಂಟೆಗೆ ಅವತ್ತಿನ ಮಂಗಳವಾರ ಈ ಗಣಪತಿಯ ಭವ್ಯ ಮೆರವಣಿಗೆಯೊಂದಿಗೆ ವಿಸರ್ಜನೆ ಆಗುತ್ತೆ.
ಅಣ್ಣ, ಡಿ ಜೆ ಏನಾರು ಇದೆನಾ?
ನೋಡೋಣ, ಆದೇಶ ಏನಾದ್ರು ಬಂತು ಅಂತಂದ್ರೆ ಆ ಸಂದರ್ಭದಲ್ಲಿ ಆ, ವ್ಯವಸ್ಥೆ ಮಾಡ್ತೀವಿ. ಡಿ ಜೆ ಬರಲಿಲ್ಲ ಅಂತಂದ್ರೆ,
ಕಲಾ ತಂಡಗಳು ಬರ್ತವೆ.
ಡಿ ಜೆ ಅವಕಾಶ ಕೊಡಲಿಲ್ಲ ಅಂತಂದ್ರೆ ವಿವಿಧ ಬಗೆಯ ಕಲಾ ತಂಡಗಳು, ಡೊಳ್ಳ ಆಗಿರ್ಬೋದು, ನಾಸಿಕ್ ಡೊಳ್ಳ ಆಗಿರ್ಬೋದು, ನಂದಿಗೋಲ್ ಆಗಿರ್ಬೋದು, ವೀರಗಾಸೆ ಆಗಿರ್ಬೋದು, ಅನೇಕ ಕಲಾ ತಂಡಗಳನ್ನು ಕರೆಸಿ ಒಂದು ಭವ್ಯವಾದ ಮೆರವಣಿಗೆಯನ್ನ ಈ ಕೆ ಟಿ ಜೆ ನಗರದ ಭಾಗದಲ್ಲಿ ಆ ಕಲಾ ತಂಡಗಳೊಂದಿಗೆ ಈ ಮೆರವಣಿಗೆ ಮಾಡೋಕ್ಕೆ ನಾವು ಇದು ಮಾಡ್ತೀವಿ.
ಗಣೇಶ ಯಾವ ಥೀಮಿಂದ ಅಣ್ಣ ಇದು?
ಈ ಗಣೇಶ ವಿಷ್ಣು ಅವತಾರ, ಇದು ವಿಷ್ಣು ವೆಂಕಟೇಶ್ವರನ ಅವತಾರವನ್ನ ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಎಲ್ಲಿ ಮಾಡಿಸಿದ್ದು ಗಣಪತಿ ಇದು?
ಇದು ಬೆಂಗಳೂರಿಂದ ತಂದಿದ್ದಾರೆ ಹುಡುಗರು. ಬೆಂಗಳೂರಲ್ಲಿ ಆರ್ಡರ್ ಕೊಟ್ಟು ಸುಮಾರು ಕಷ್ಟಪಟ್ಟು ಮಾಡ್ತಾರೆ. ಈ ಏನ್ ಭುವನೇಶ್ವರಿ ಯುವಕರ ಸಂಘದ ಈ ಗೆಳೆಯರ ಬಳಗ ಹುಡುಗರು ಏನಿದೆ, ಸುಮಾರು ಈ ಗಣಪತಿಯ ಹಬ್ಬ ಬರೋಕ್ಕಿಂತ ಮುಂಚೆ ಮೂರಿಂದ ನಾಲ್ಕು ತಿಂಗಳು ಇವರೇ ವೈಯಕ್ತಿಕವಾಗಿ ಹಣವನ್ನ ಸಂಗ್ರಹಣೆ ಮಾಡ್ಕೊಂಡು ಯಾವ ತರ ಕಾನ್ಸೆಪ್ಟ್ ಅಲ್ಲಿ ನಾವು ಗಣಪತಿನ ರೆಡಿ ಮಾಡ್ಬೇಕಂತ ಹೇಳಿ ಒಂದ್ ಮೀಟಿಂಗ್ ಮಾಡ್ಕೊಂಡು ಇವರೇ ನಿಂತಿದ್ದಲ್ಲಿ ಗಣಪತಿಯನ್ನ ರೆಡಿ ಮಾಡ್ಕೊಂಡು ಈ ಬಾರಿ ಎರಡು ಸಾವಿರ ಮುಂಚೆನೆ ಬಂದಿದೆ ಗಣೇಶ.
ಏನು ಕಾಸ್ಟ್ ಆಯ್ತು ಸರ್ ಇದು?
ಈ ಗಣೇಶ ಒಂದು ಒಂದು ಲಕ್ಷದ ಅರವತ್ತು ಸಾವಿರ ಇದೆ, ವಿತ್ ಟ್ರಾನ್ಸ್ಪೋರ್ಟ್ ಮೂವತ್ತೆರಡು ಸಾವಿರ ರೂಪಾಯಿ.
ನಮಸ್ತೆ, ಇದು ktj nagara ka raja ಅಂತೇಳಿ ಶ್ರೀ ಭುವನೇಶ್ವರಿ ಯುವಕರ ಸಂಘ. ಇದು ಇಪ್ಪತ್ತೈದನೇ ವರ್ಷದಿಂದ ಪ್ರತಿಷ್ಠಾಪನೆ ಮಾಡಿರೋದು ಈ ವರ್ಷ. ಈ ಬಾರಿ ವಿಶೇಷತೆ ಏನಪ್ಪಾ ಅಂದ್ರೆ ವೆಂಕಟೇಶ್ವರನ್ ಕಾನ್ಸೆಪ್ಟ್. ಪ್ರತಿ ವರ್ಷನೂ ಒಂದೊಂದ್ ತರ ಕಾನ್ಸೆಪ್ಟ್ ಅಲ್ಲೇ ಗಣಪತಿ ಮಾಡ್ತಿದ್ವಿ. ಈ ವರ್ಷನೂ ಅದೇ ರೀತಿಯಾಗಿ ಹೋದ್ ಸಲ ಯಾವ ತರ ಬೆಂಗಳೂರಿಂದ ತಗೊಂಬಂದಿದ್ವಿ ಅದೇ ರೀತಿ ಈ ಟೈಮು ಬೆಂಗಳೂರಿಂದ ತಗೊಂಬಂದ್ವಿ. ಈ ಟೈಮ್ ವಿಶೇಷತೆ ಏನಪ್ಪಾ ಅಂದ್ರೆ ಸ್ಟೋನ್ ವರ್ಕ್ ಕಿರೀಟದ್ದು, ಅದೇ ಮೇನ್ ವಿಶೇಷತೆ ಈ ಸಲ ಗಣೇಶಗೆ. ಹೋದ್ ಟೈಮು ಬೋರ್ಡ್ ಮಾಡಿಸಿದ್ವಿ ಮುಂಬೈಯಿಂದ, ಈ ಟೈಮು ಬೋರ್ಡ್ ಹೋದ್ ಟೈಮೇ ಮಾಡಿಸಿದ್ವಿ. ಈ ಟೈಮ್ ಹೊಸ ಟೈಪ್ ಏನಾದ್ರು ಮಾಡಿಸ್ಬೇಕಂತೇಳಿ ಕಿರೀಟ, ಈ ಆಲ್ ಓವರ್ ಗಣಪತಿ ಏನೈತಲ್ಲ ಇದು ಅಷ್ಟು ಸ್ಟೋನ್ ವರ್ಕ್ ನಮಗೆ ಈ ಟೈಮ್ ಹೈಲೈಟ್. ಇದನ್ನ ವರ್ಕ್ ಮಾಡಿರೋಂಥ ನಮ್ಮ ಬೆಂಗಳೂರೊಳಗೆ ಬೆಳ್ತೂರು ಮಂಜು ಅಂತೇಳಿ, ಯೋಗಿ ಬ್ರೋ, ಶರತ್ ಅವ್ರು ಅಂತೇಳಿ, ಮತ್ತೆ ಈ ಗಣೇಶ ನಾವು ಮಾಡಿಸಿರೋದು ಶ್ರೀ ವಿನಾಯಕ್ ಆರ್ಟ್ಸ್ ಅಂತೇಳಿ, ನಾಗೇಶ್ ಬ್ರೋ ಮತ್ತು ಶರತ್ ಅಂತೇಳಿ ಅವ್ರ ಹತ್ರ ಈ ಗಣೇಶ ಮಾಡಿಸಿರೋದು.